ಮೊಬೈಲ್ ನೋಡಿ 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 ಬೇಜಾರಾಗೋಯ್ತು. ಏನ್ ನೋಡಿದ್ರು ಅದೇ ರೀಲ್ಸ್ ಬರ್ತಿದಾವೆ. ಏನು ಎಂಟರ್ಟೈನ್ಮೆಂಟೇ ಸಿಗ್ತಾ ಇಲ್ವಲ್ಲ. ಏನಾದರೂ ಎಂಟರ್ಟೈನ್ಮೆಂಟ್ ಮಾಡಬೇಕಲ್ಲ, ಏನು ಮಾಡಲಿ, ಏನು ಮಾಡೋದು? ಹ್ಮ್ ಅಮ್ಮ ಮಗನ ಮಧ್ಯೆ ಜಗಳ ತಂದಿಟ್ಟು ತುಂಬ ದಿನ ಆಯ್ತು. ಜಗಳ ತಂದಿಟ್ಟು ಎಂಟರ್ಟೈನ್ಮೆಂಟ್ ತಗೊಳ್ಳೋಣ ಅಷ್ಟೇ. ಅಮ್ಮ ಎಲ್ಲಿದ್ದಾರೆ? ಕೂತ್ಕೊಂಡಿದ್ದಾರೆ ಅಲ್ಲೇ, ಮಾಡ್ತೀನಿ. ಹಲೋ ಪೂಜಾ, ಏನ್ ಮಾಡ್ತಿದ್ದೆ? ಹೌದಾ, ನಾನೇನಿಲ್ಲ, ನಮ್ಮ ಯಜಮಾನ್ರು ನನಗೆ ಐಫೋನ್ ಕೊಡ್ಸಿದ್ದಾರೆ ಎಪ್ಪತ್ತು ಸಾವಿರ ರೂಪಾಯಿದು. ಹ್ಮ್
ಯಾರ ಹತ್ರನೋ ಮಾತಾಡ್ತಾ ಇದ್ದಾಳಲ್ಲ ಫೋನಲ್ಲಿ.
ಬರ್ಡೇಗಂತ ಕೊಡ್ಸಿದ್ರು, ತುಂಬಾ ಖುಷಿ ಆಯ್ತು. ಎಷ್ಟು ಒಳ್ಳೆ ಯಜಮಾನ್ರು ನೋಡು. ಸರಿ ಪೂಜಾ, ಆಯ್ತು, ಆಮೇಲೆ ಮಾಡ್ತೀನಿ ಆಯ್ತಾ? ಇವಾಗಿರೋದು ಮಜಾ.
ಇವನಿಗೆ ಹಾಂ ಎಪ್ಪತ್ತು ಸಾವಿರ ಕೊಟ್ಟು ಹೆಂಡ್ತಿಗೆ ಬರ್ತಡೆಗೆ ಮೊಬೈಲ್ ಐಫೋನ್ ಕೊಡ್ಸಿದಾನಂತೆ. ಹಾಂ, ನಾನೊಂದು ನೂರು ರೂಪಾಯಿ ಕೇಳಿದ್ರೆ ಕೊಡಲ್ಲ. ಹ್ಞೂ, ಬರಲಿ ಅವನ ಮನೆಗೆ.
ಓ, ನಾನು ಮಾಡಿದ ಪ್ಲಾನ್ ವರ್ಕೌಟ್ ಆಗಿದೆ. ಒಳ್ಳೆ ಎಂಟರ್ಟೈನ್ಮೆಂಟ್ ಇವರಿಬ್ರು ಜಗಳ ಆಡಿದ್ರೆ. ಆಡಿ ಆಡಿ, ಆಮೇಲೆ ನನ್ನ ಹತ್ರ ಬರ್ತೀರಾ.
ಮಮ್ಮಿ, ಹೊಟ್ಟೆ ಹಸ್ತ, ತಿಂಡಿ ಕೊಡು ಏನಾದ್ರು ತಿನ್ನಕ್ಕೆ.
ಹೋಗು, ನಿನ್ನ ಹೆಂಡ್ತಿ ಹತ್ರ ಮಾಡಿಸ್ಕೊ ಹೋಗು.
ಮಮ್ಮಿಗೆ ಏನಾಯ್ತಪ್ಪ ಇವತ್ತು? ಗೊತ್ತಾ ಇವತ್ತು ಆಫೀಸಲ್ಲಿ
ಏನ್ ತಗೊಂಡ್ ಏನ್ ಮಾಡೋಣ, ನಿನ್ನ ಹೆಂಡ್ತಿ ಹತ್ರ ಹೋಗಿ ಹೇಳಕ್ ಹೋಗಿ.
ಏನಾಯ್ತಪ್ಪ ಇವತ್ತು? ಮಮ್ಮಿ, ಏನು ಇವತ್ತು ಸ್ಪೆಷಲ್ ಅಡುಗೆಗೆ?
ಏನಾದ್ರೂ ಮಾಡಿರ್ತೀನಿ, ಹೋಗಿ ನಿನ್ನ ಹೆಂಡ್ತಿ ಹತ್ರ ಮಾಡಿಸ್ಕೊ ಹೋಗಿ, ಏನ್ ಬೇಕಾದ್ರು.
ಏನೋ ಆಗಿದೆ ಗುರು ಇವತ್ತು ಮನೇಲಿ ಸ್ಪೆಷಲ್ಲು. ಮಮ್ಮಿ, ಇಲ್ಲೇ ಆಚೆ ಹೋಗಿ ಬರಂ ಬಾ ಮಮ್ಮಿ ಸ್ವಲ್ಪ.
ಹೋಗ್ಬೇಕಂದ್ರೆ ನಿನ್ನ ಹೆಂಡ್ತಿ ಕರ್ಕೊಂಡು ಹೋಗು.
ಸರಿ ಬಿಡು. ಹ್ಮ್. ಯಾಕಮ್ಮ ಹಿಂಗ ಆಡ್ತಿದೆ ಇವತ್ತು? ಏನ್ ಕೇಳೋದು ಸಿಡಿ ಸಿಡಿ ಅಂತೈತಲ್ಲ, ಹೆಂಡ್ತಿ ಹತ್ರ ಮಾತಾಡ್ಸ್ಕೊ ಅಂತೈತೆ. ಕೇಳಂತಡಿ ಏನಾಗಿದೆ ಅಂತ ಒಂದ್ಸಲಿ. ಮಮ್ಮಿ, ಏನಾಯ್ತು ಮಮ್ಮಿ ಬೆಳಗಿಂದ ಸಿಡಿ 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 ಅಂತಿದ್ದೆ ಇವತ್ತು ನೀನು?
ನಿನ್ನ ಹೆಂಡ್ತಿಗಾದ್ರೆ ಎಪ್ಪತ್ತು ಸಾವಿರದ ಮೊಬೈಲ್ ಕೊಡ್ಸಿದೀಯಾ, ನಾನೊಂದು ನೂರು ರೂಪಾಯಿ ಕೇಳಿದ್ರೆ ಕೊಡಲ್ಲ.
ನಾನು ಎಪ್ಪತ್ತು ಸಾವಿರ ಫೋನ್ ಕೊಡ್ಸುದ? ನಾನು ಯಾವ ಕೊಡಿಸ್ದೆ ಅವಳಿಗೆ?
ಅವಳು ಪೂಜನ್ ಹತ್ರ ಫೋನ್ ಮಾಡಿ ಹೇಳ್ತಾ ಇದ್ಲು, ನನಗೆ ಬರ್ತಡೆಗೆ ಎಪ್ಪತ್ತು ಸಾವಿರದ ಮೊಬೈಲ್ ಕೊಡ್ಸ್ಯಾರೆ, ನಮ್ಮ ಮನೆಯವ್ರು ಎಷ್ಟು ಒಳ್ಳೆಯವ್ರು ಗೊತ್ತಾ ಅಂತ. ನಾನೇ ಕೇಳಿಸ್ಕೊಂಡಿದ್ದೀನಿ ಕಿವಿ ಆರೆ.
ನಾನು ಯಾವುದೇ ಫೋನು ಕೊಡ್ಸಿಲ್ಲ. ಬಾ ಬೇಕಾದ್ರೆ ಹೇಳಿಸ್ತೀನಿ ನಾನು ಅವಳ ಹತ್ರ. ಬಾ ಇಲ್ಲಿ.
ಹೋಗಿ ಕೇಳೋಗ ಅವಳಿಗೆ.
ಬಾ ಹೇಳಿಸ್ತೀನಿ ಬಾ ನಾನು. ಅಮ್ಮ,
ಏನ್ರಿ ಇವಾಗ ಬಂದ್ರಾ? ಏನ್ ಹೇಳಿ?
ಅಮ್ಮೋ, ನಾನು ನಿನ್ಗೆ ಐಫೋನ್ ಕೊಡ್ಸದ್ನಾ? ನಾನು ಯಾವ ಕೊಡಿಸ್ತೇನೆ ನಿನ್ಗೆ ಐಫೋನು? ಅಮ್ಮನ ಹತ್ರ ಹೇಳ್ತಿದ್ದಂತೆ ಪೂಜಂಗ್ ಫೋನ್ ಮಾಡಿ ಐಫೋನ್ ಕೊಡ್ಸೋ ನಮ್ಮ ಯಜಮಾನ್ರು ಬರ್ಡೇಗೆ ಅಂತೇಳಿ. ಈಗ ಮನೇಲಿ ಜಗಳ ತರ್ಸಕ್ಕೆ ಕಾಯ್ತಾ ಇರ್ತೀಯ ನೀನು? ನಾನು ಕೊಡ್ಸುದ ನಿನ್ಗೆ ಐಫೋನು? ಕೇಳ್ಮಿ, ನಾನು ಕೊಡ್ಸೋದ್ನ ಐಫೋನ್ ಅಂತ ಹೇಳೋಳಿಗೆ.
ಅವಳಿಗೆ ಕೇಳು, ಅವಳೇ ಪೂಜಂಗ್ ಫೋನ್ ಮಾಡಿ ಹೇಳೋದು ನಾನೇ ಕೇಳಿಸ್ಕೊಂಡಿದ್ದೀನಿ.
ಹೌದಾ, ಕೊಡ್ಸುದ್ ನಾ ನಿನ್ಗೆ ಐಫೋನು?
ಓ ಅದಾ, ಅದೇನ್ ಗೊತ್ತಾ, ಮೊಬೈಲ್ ನೋಡಿ ನೋಡಿ ಬೇಜಾರಾಯ್ತು, ಎಂಟರ್ಟೈನ್ಮೆಂಟ್ ಸಿಗ್ತಾ ಇರ್ಲಿಲ್ಲ, ಯಾಕೋ ತುಂಬಾ ಬೇಜಾರಾಗ್ತಿತ್ತು. ಅದಕ್ಕೆ ಒಂದ್ ಸ್ವಲ್ಪ ಮಜಾ ತಗೊಳ್ಳೋಣ ಅಂತ ನಿಮ್ಮಿಬ್ರ ಮಧ್ಯೆ ಜಗಳ ತಂದಿದ್ದೆ ಅಷ್ಟೇ. ಅಷ್ಟೇ. ಹೆಂಗೆ ನಾನು ನೀವಿಬ್ರು ಜಗಳ ಆಡಿದ್ರಿಂದ ನಾನು ನೋಡ್ದೆ, ಎಂಟರ್ಟೈನ್ಮೆಂಟ್ ಸಿಕ್ತು, ಇವತ್ತಿಗೆ ಸಾಕು. ಹೆಂಗೆ ಚೆನ್ನಾಗಿತ್ತಾ? ನನ್ ಮೇಲೆ ಎಷ್ಟು ಪ್ರೀತಿ ನೋಡು ಅವ್ರಿಗೆ. ಸರಿ ಗಂಡ ಆಯ್ತು, ಸರಿ ಪೂಜಾ ಆಯ್ತು. ಹಂಗೆ ಇರಿ, ಹ್ಮ್ ಹಂಗೆ ಇರಿ. ಹಲೋ ಪೂಜಾ, ಏನ್ ಮಾಡ್ತಿದ್ದೆ? ಹೌದಾ, ನಾನೇನಿಲ್ಲ, ನಮ್ಮ ಯಜಮಾನ್ರು ನನಗೆ ಐಫೋನ್ ಕೊಡ್ಸಿದ್ದಾರೆ ಎಪ್ಪತ್ತು ಸಾವಿರ.
ಏನು ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಹೆಂಡ್ತಿಗೆ ಮೊಬೈಲ್ ಕೊಡ್ಸಿದ್ದಾನೆ, ನಾನೊಂದು ನೂರು ರೂಪಾಯಿ ಕೇಳಿದ್ರೆ ಕೊಡ.
ಮಮ್ಮಿ, ಏನಾಯ್ತು ಗೊತ್ತಾ ಇವತ್ತು? ಹಾ
ಏನ್ ನನಗೇನ್ ತಗೊಂಡೇನ್ ಮಾಡ್ತೀನಿ?
ಮಮ್ಮಿ, ಏನ್ ಇವತ್ತು ಅಡಿಗೆ?
ಏನಾದ್ರೂ ಮಾಡ್ಕೊಂತೀನಿ, ಹೋಗಿ ನಿನ್ನ ಹೆಂಡ್ತಿ ಹತ್ರ ಕೇಳ್ಕೊ ಹೋಗ್ ಹೋಗಿ.
ಎಲ್ಲೋ ಏನೋ ಆಗಿದೆ.
ಸಿಗ್ತಾ ಇರ್ಲಿಲ್ಲ, ಅದಕ್ಕೆ ಈ ತರ ಮಾಡ್ದೆ ಅಷ್ಟೇ.
ಅಮ್ಮ ಅಮ್ಮ ಮಗನ್ ಜಗಳ.
ಬೇಜಾರಾಯ್ತಾ? ಅಮ್ಮ ಮಗನ್ ಮಧ್ಯೆ ಜಗಳ ತಂದಿಟ್ರೆ ನನ್ಗೇನೋ ಒಂಥರ ಖುಷಿ.
ಅಮ್ಮೋ, ನಾನು ಈಗ ಐಫೋನ್ ಕೊಡ್ಸುದ್ನಾ?